ಜೈ ಶ್ರೀರಾಮ್. ನಾನು ಇವತ್ತು ನಿಮಗೆ ಆರೋಗ್ಯದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡ್ತೇನೆ. ಆರೋಗ್ಯ ಅಂದರೆ ಈಗಿನ ಕಾಲದಲ್ಲಿ ನೋಡಿ, ಸಣ್ಣ ಮಕ್ಕಳಿಂದ ಹಿಡಿದು ವೃದ್ಧರವರೆಗೆ ಗ್ಯಾಸ್ಟ್ರಿಕ್ ಸಮಸ್ಯೆ. ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಕ್ಯಾನ್ಸರಿಗಿಂತ ಭಯಾನಕ. ಕ್ಯಾನ್ಸರ್ ಪೇಷಂಟ್ ಆದರೂ ಆರು ತಿಂಗಳಿಂದ ಒಂದು ವರ್ಷದ ಒಳಗಡೆ ಸಾಯುವಂಥ ಸಾಧ್ಯತೆ ಇದೆ ನಿಜವಾದ ಕ್ಯಾನ್ಸರ್ ಬಂದವರಿಗೆ. ನನ್ನ ಹತ್ತಿರ ಒಬ್ಬರು ಬಂದಿದ್ದರು. ಕ್ಯಾನ್ಸರ್ ಬಂದು ನನಗೆ ಹತ್ತು ವರ್ಷವಾಯಿತು, ದೇವರ ದಯದಿಂದ ನಾನು ಬದುಕಿದ್ದೇನೆ ಅಂತ ಹೇಳಿದರು. ಅದಕ್ಕೆ ನಾನು ಹೇಳಿದೆ, ನಿಜವಾಗಿಯೂ ನಿಮಗೆ ಕ್ಯಾನ್ಸರ್ ಬಂದರೆ ಆರು ತಿಂಗಳಿಂದ ಒಂದು ವರ್ಷದಲ್ಲಿ ಖಂಡಿತವಾಗಿ ನಮ್ಮ ಶ್ವಾಸ ನಿಂತು ಹೋಗ್ತದೆ ಅಂತ. ನೀವು ತಿರ್ಗ ಟೆಸ್ಟ್ ಮಾಡಿ ಒಂದು ಒಳ್ಳೆಯ ಡಾಕ್ಟ್ರ್ ಹತ್ರ ಅಂತ, ಏನಾದರೂ ರಕ್ತದಲ್ಲಿ ಕ್ಯಾನ್ಸರ್ ಇದೆ ಅಂತ ನೋಡಿ ಅಂತ. ಅದಕ್ಕೆ ಅವರು ಒಳ್ಳೆ ಡಾಕ್ಟ್ರ್ ಹತ್ರ ತಪಾಸಣೆ ಮಾಡಿದಾಗ, ಎಲ್ಲ ಚೆಕ್ ಮಾಡಿದಾಗ ಕ್ಯಾನ್ಸರ್ ಕಣಗಳಿಲ್ಲ ಅವರ ಶರೀರದಲ್ಲಿ. ಅವರು ಮತ್ತೆ ಒಂದು ಐದು ವರ್ಷ ಬದುಕಿದರು, ಮತ್ತೆ ಹೃದಯದ ಸಮಸ್ಯೆಯಿಂದ ಅವರು ತೀರಿ ಹೋಗಿಬಿಟ್ರು. ಅದಕ್ಕೆ ನಾನು ಏನು ಹೇಳುವುದಂತ ಕೇಳಿದರೆ, ಈ ಮಕ್ಕಳಿಂದ ಹಿಡಿದು ವೃದ್ಧರವರೆಗೆ ಈ ಆ್ಯಸಿಡಿಟಿ ಸಮಸ್ಯೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಉಂಟಲ್ಲ, ಇದು ಕ್ಯಾನ್ಸರಿಗಿಂತ ಭಯಾನಕವಾದ ಸಮಸ್ಯೆ. ಇದು ನಮ್ಮನ್ನು ಕೊಲ್ಲುವುದಿಲ್ಲ, ಆದರೆ ಕೊನೆಯವರೆಗೆ ಹಿಂಸೆ ಕೊಡ್ತಾನೇ ಇರ್ತದೆ, ಕೊಡ್ತಾನೇ ಇರ್ತದೆ. ಹಾಗಾದರೆ ಇದಕ್ಕೆ ಪರಿಹಾರ ಇಲ್ವಾ? ಖಂಡಿತ ಪರಿಹಾರ ಇದೆ. ನಾವು ಜೀವನ ಪರ್ಯಂತ ಮದ್ದು ತಿಂದೇ ಬದುಕಬೇಕಾ? ನಿಜವಾಗಿಯೂ ದೇವರು ನಮ್ಮನ್ನು ಸೃಷ್ಟಿ ಮಾಡಿದ್ದು ಮದ್ದು ತಿಂದು ಬದುಕಲಿಕ್ಕೆ ಅಲ್ಲ. ಆರೋಗ್ಯವಂತರಾಗಿ ನೂರು ವರ್ಷ ನಾವು ಚೆನ್ನಾಗಿ ಸಂತೋಷದಿಂದ ಖುಷಿ ಖುಷಿಯಾಗಿ ಬದುಕಬೇಕಂತ ನಾವು ಭೂಮಿಗೆ ಬಂದದ್ದು. ನಾವು ಮಾಡುವ ತಪ್ಪಿನಿಂದ ನಮಗೆ ನಮ್ಮ ಆಹಾರವೇ ತಿಂದಂಥದ್ದು ವಿಷವಾಗ್ತಾ ಉಂಟು. ಮಕ್ಕಳನ್ನು ನೀವು ಶಾಲೆಗೆ ಕೊಂಡೋಗಲಿಕ್ಕೆ ವ್ಯಾನ್ ಬರ್ತದೆ, ವ್ಯಾನ್ನಿಂದ ಶಾಲೆಗೆ ಇಳಿಸ್ತಾರೆ, ಅಲ್ಲಿಂದ ತಿರ್ಗಾ ವ್ಯಾನ್ಗೆ ತುಂಬಿಸ್ತಾರೆ, ಮನೆಯಲ್ಲಿ ಬಂದು ತಂದು ಅದು ಬಿಡ್ತಾರೆ. ನೀವು ಬೆಳಿಗ್ಗೆ ಎದ್ದು ಮಕ್ಕಳನ್ನು ಶಾಲೆಗೆ ರಿಕ್ಷಾದ ಮುಖಾಂತರ, ಕಾರಿನ ಮುಖಾಂತರ, ನಿಮ್ಮ ವಾಹನದ ಮುಖಾಂತರ ಕಳಿಸ್ತೀರಿ. ಅಲ್ಲಿ ಅವರಿಗೆ ಏನಾದರೂ ವ್ಯಾಯಾಮ ಉಂಟಾ? ಅವರಿಗೆ ಆಡಲಿಕ್ಕೆ ಏನಾದರೂ ಉಂಟಾ? ಏನಿಲ್ಲ. ಹಾಗೆಯೇ ನೀವು ನಿನ್ನೆ ಮಾಡಿದ ಆಹಾರವನ್ನು ಫ್ರಿಜ್ಜಲ್ಲಿ ಇಟ್ಟು ಆ ಮಕ್ಕಳಿಗೆ ಬಾಕ್ಸಲ್ಲಿ ಹಾಕಿ ಕೊಡ್ತೀರಿ. ಅದು ಆ್ಯಸಿಡಿಟಿ ಕೊಳೆತು ಹೋಗ್ತದೆ. ಆ ಮಧ್ಯಾಹ್ನದ ನಂತರ ಆ ಹೊಟ್ಟೆಯಲ್ಲಿದ್ದದ್ದೇ ಜೀರ್ಣ ಆಗಲಿಲ್ಲ, ಅದನ್ನು ತಿರ್ಗಾ ಹೊಟ್ಟೆಗೆ ತುಂಬಿಸ್ತಾರೆ. ಅದು ಮೂರು ನಾಲ್ಕು ಗಂಟೆಗೆ ತಿರ್ಗಾ ಮನೆಗೆ ಬರ್ತಾರೆ. ಮನೆಗೆ ಬಂದ ಮೇಲೆ ತಿರ್ಗಾ ನೀವು ಏನಾದರೂ ಕೊಡ್ತೀರಿ, ಅದು ಕರಗುವುದಿಲ್ಲ, ಮ ಹೊಟ್ಟೆಯ ಒಳಗಡೆ ಕೊಳೆಯುತ್ತಾ ಇರ್ತದೆ. ಇದು ಮಕ್ಕಳಿಗೆ ಅಂತಲ್ಲ, ದೊಡ್ಡವರಿಗೆ ಇದೇ ಪರಿಸ್ಥಿತಿ. ಮಕ್ಕಳಿಗೂ ಆಸಿಡಿಟಿ ಸಮಸ್ಯೆಗೆ ಸಿರಪ್ ಕೊಡ್ತಾರೆ, ದೊಡ್ಡವರಿಗೆ ಮಾತ್ರೆಯನ್ನು ಕೊಡ್ತಾರೆ. ಈ ಥರದ ಸಮಸ್ಯೆ ಎಲ್ಲರಿಗೂ ಇದೆ ಈಗಿನ ಕಾಲದಲ್ಲಿ. ಅಂದರೆ ಆಫೀಸಲ್ಲಿ ಕೆಲಸ ಮಾಡುವವರಿಗೆ ಹೊಟ್ಟೆಗೆ ವ್ಯಾಯಾಮ ಇಲ್ಲ. ಹಾಗಾದರೆ ಇವರಿಗೆ ಏನು ಮಾಡಬೇಕು? ಮದ್ದಿಲ್ಲದೆ ಇವರ ಸಮಸ್ಯೆಯನ್ನು ಗುಣಮುಖ ಮಾಡಬೇಕಾದರೆ ನೇರವಾಗಿ ನನಗೆ ಕರೆಯನ್ನು ಮಾಡಿ, ನೇರವಾಗಿ ಭೇಟಿ ಮಾಡಿ. ನಾನು ಮದ್ದಿಲ್ಲದೆ ನಿಮ್ಮ ಆ್ಯಸಿಡಿಟಿ ಸಮಸ್ಯೆಯನ್ನು ದೂರ ಮಾಡುವಂಥ ಕೆಲವು ವಿದ್ಯೆ ಇದೆ, ಕೆಲವು ಪ್ರಾಣಾಯಾಮವಿದೆ, ಅದನ್ನು ನಿಮಗೆ ಹೇಳಿಕೊಡ್ತೇನೆ. ಹಾಗೆಯೇ ನನ್ನ phone number nine double eight zero two five four six two seven. Shri Mookambika ರಾಶಿ ಪ್ರಶ್ನೆ, ಯೋಗ ಥೆರಪಿ ಸೆಂಟರ್, ಜಪ್ಪು ಕುಡುಪಾಡಿ, ದೋಟ. ಈ ಮಾತು ನಿಮಗೆ ಸರಿ ಅನಿಸಿದರೆ, ನೀವು ರೋಗಮುಕ್ತರಾಗಬೇಕಾದರೆ ನೇರವಾಗಿ ಭೇಟಿ ಮಾಡಿ. ಹಾಗೆಯೇ ಈ ಮಾತು ನಾಲ್ಕು ಜನರಿಗೆ ಹಂಚಿ. ಜೈ ಶ್ರೀರಾಮ್.